Hi friends, welcome to Sarayu savi ruchi. ನಾನಿವತ್ತು ಮಸಾಲ ಅಕ್ಕಿ ರೊಟ್ಟಿ ರೆಸಿಪಿನ ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ಎಷ್ಟೊಂದು ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಸ್ವಲ್ಪನೂ ಕಟ್ಟಾಗದೇ ಇರೋ ಥರ ನಾವು ಇದನ್ನು ಹೇಗೆ ಮಾಡ್ಕೋಬೋದು ಅಂತ ನಾನಿಲ್ಲಿ ಟಿಪ್ಸ್ನ ಹೇಳ್ತಿದ್ದೀನಿ. ಅದನ್ನು ಫಾಲೋ ಮಾಡ್ಕೊಂಡು ಮಾಡಿದರೆ ತುಂಬ ಈಸಿಯಾಗಿ ಅಷ್ಟೇ ಸಾಫ್ಟಾಗಿ ಇದನ್ನು ರೊಟ್ಟಿನ ಮಾಡ್ಕೋಬೋದು. ಗರಿ ಗರಿಯಾಗೂ ಸಹ ಇದನ್ನು ಮಾಡ್ಕೋಬೋದು. ಬನ್ನಿ ಹೇಗೆ ಮಾಡೋದು ಅಂತ ರೆಸಿಪಿನ ನೋಡ್ಕೊಳ್ಳೋಣ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ಫುಲ್ ವಿಡಿಯೋ ನೋಡಿ, ಅಂದರೆ ನಿಮಗೆಲ್ಲನೂ ಅರ್ಥ ಆಗುತ್ತೆ. ಬನ್ನಿ ನೋಡ್ಕೊಳ್ಳೋಣ ಈ ರೆಸಿಪಿನ ಹೇಗೆ ಮಾಡ್ಕೊಳ್ಳೋದು ಅಂತ. ನಾನಿಲ್ಲೊಂದು ಪಾತ್ರೆನ ಬಿಸಿಗಿಟ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಈ ಬೌಲಲ್ಲಿ ನಾನು 2 ಬೌಲಷ್ಟು ನಾನಿಲ್ಲಿ ನೀರನ್ನ ಹಾಕೋತಾ ಇದ್ದೀನಿ. ಯಾವ ಬೌಲಲ್ಲಿ ನೀರು ಹಾಕೋತೀವೋ ಅದೇ ಬೌಲಲ್ಲಿ ಅಳತೆಯಲ್ಲಿ ನಾವು ಅಕ್ಕಿ ಹಿಟ್ಟನ್ನ ತೊಗೋಬೇಕಾಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಉಪ್ಪು ಇವಾಗಲೇ ಹಾಕೋಬೇಕಾಗತ್ತೆ. ಹಾಗೆಯೇ 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡು ನೀರು ಇದನ್ನು ಕುದಿಯೋಕ್ಕೆ ಬಿಡ್ತಾಯಿದ್ದೀನಿ. ನೋಡಿ, ಇದನ್ನು ಹೀಗೇ ನೀರನ್ನ ಒಂದು 2ರಿಂದ 3 ನಿಮಿಷ ಇದನ್ನು ಬಾಯ್ಲ್ ಹಾಕಕ್ಕೆ ಬಿಡಬೇಕು. ನೋಡಿ, ಈ ಥರ ಬಾಯ್ಲ್ ಆಗ್ತಾಯಿದ್ರೆ ಸಾಕು. ಇದಕ್ಕೆ ಇವಾಗ ಅದೇ ಬೌಲಲ್ಲಿ ನಾನು 1 ಬೌಲಷ್ಟು ನಾನಿಲ್ಲಿ ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟಿಲ್ದಂಗೆ ಇದನ್ನು ನೀವು ಮಿಕ್ಸ್ ಮಾಡ್ಕೊಳ್ಳಿ. ಮುದ್ದೆಗೆ ಯಾವ ಥರ ಇದನ್ನು ಮಿಕ್ಸ್ ಮಾಡ್ತೀರಾ ನೋಡಿ, ಆ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಚೆನ್ನಾಗೆಲ್ಲನೂ ಹೊಂದಿಸ್ಬೇಕು ಎಲ್ಲ ನೀಟಾಗಿ. ಗ್ಯಾಸ್ ಏನು ಲೋ ಫ್ಲೇಮಲ್ಲಿ ಇಟ್ಕೊಂಬಿಡಿ, ಇದನ್ನು ಹೊಂದಿಸ್ಕೊಳ್ಳಿ. ತುಂಬ ಇದು ಇಲ್ಲೇ ಬೇಯಬೇಕು ಅಂತ ಏನಿಲ್ಲ. ಮತ್ತು ಅಕ್ಕಿ ರೊಟ್ಟಿ ತೊಟ್ಟಿ ನಾವು ಬೇಯಿಸ್ತೀವಲ್ಲ, ಅಲ್ಲೂ ಸ್ವಲ್ಪ ಬೇಯುತ್ತೆ, ಇಲ್ಲೇ ಪೂರ್ತಿಯಾಗಿ ಬೇಯಬೇಕಂತೇನಿಲ್ಲ. ನೋಡಿ, ಇದನ್ನು ಆಗಿದೆ. ಇದನ್ನು ಮುಚ್ಚಿಡ್ತಾ ಇದ್ದೀನಿ ನಾನು. ಒಂದು 10 ನಿಮಿಷ ಇದನ್ನು ಮುಚ್ಚಿಡ್ತಾ ಇದ್ದೀನಿ. 10ರಿಂದ ಒಂದು ಅರ್ಧ ಗಂಟೆವರೆಗೂ ಇಟ್ಟರು ಏನು ಲಾಸ್ ಇಲ್ಲ, ಅಷ್ಟೊತ್ತವರೆಗೂ ಇಡ್ಬೋದು ಇದನ್ನು. ನೋಡಿ, ಎಲ್ಲನೂ ಚೆನ್ನಾಗಿ ಒಂದು ಸಾರಿ ಮಿದ್ಕೋತಾ ಇದ್ದೀನಿ. ಬಿಸಿ ಇರಬೇಕಾದ್ರೆ ಮಿದ್ಕೊಳ್ಳಿ ಚೆನ್ನಾಗಿ ಇದನ್ನು. ಹಾಗೆಯೇ ನಾನಿಲ್ಲಿ ಒಂದು ಮೀಡಿಯಮ್ ಗಾತ್ರದ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಕ್ಯಾರೆಟ್ ಆದಮೇಲೆ ಮತ್ತಿಲ್ಲಿ ಈರುಳ್ಳಿ ಹೂವು ಇತ್ತು, ಅದನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಬ್ಬಸಿಗೆ ಸೊಪ್ಪು, ಹಾಗೆಯೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಖಾರಕ್ಕೆ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ನ ಹಾಕೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಸಣ್ಣಗೆ ಕಟ್ ಮಾಡಿ ಸಹ ಹಾಕೋಬೋದು. ನಾನಿಲ್ಲಿ ಪೇಸ್ಟ್ ಮಾಡಿ ಹಾಕೋತಾ ಇದ್ದೀನಿ, ಮಕ್ಕಳಿಗೆ ತಿನ್ನೋಕ್ಕೆ ಈಸಿ ಆಗಲಿ ಅಂತ. ಹಾಗೆಯೇ ಒಂದು ಸ್ವಲ್ಪ ಕೊಬ್ಬರಿನ, ಹಸಿ ಕೊಬ್ಬರಿನಲ್ಲಿ ಸಣ್ಣಕ್ಕೆ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಸಹ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಇದು ತಿನ್ನಬೇಕಾದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಸಣ್ಣಕ್ಕೆ ಈ ಥರ ಕೊಬ್ಬರಿನ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗೆಲ್ಲನೂ ಮಿಕ್ಸ್ ಮಾಡಿ ಎಲ್ಲನೂ ಚೆನ್ನಾಗಿ ಹೊಂದ್ಕೋಬೇಕು. ಆ ಥರ ಇದನ್ನು ಕಲಿಸ್ಕೊಂಡು ತಗೊಳ್ಳೋಣ.
ನೋಡಿ, ಈ ಥರ ಎಲ್ಲನೂ ಹೊಂದಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟೊಂದು ಸಾಫ್ಟಾಗಿ ಬರುತ್ತೆ ಇದು ರೊಟ್ಟಿ ಅಂದರೆ ವಯಸ್ಸಾದವ್ರಿಗೆ ಮತ್ತು ಮಕ್ಕಳಿಗೇನೆ ತುಂಬ ಈಸಿಯಾಗಿ ಇದು ಡೈಜೆಷನ್ ಆಗುತ್ತೆ, ಅಷ್ಟೊಂದು ಸಾಫ್ಟಾಗಿರುತ್ತೆ. ನೋಡಿ, ಈ ಥರ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ತಟ್ಟಕ್ಕೆ ನಾನಿಲ್ಲಿ ಬಟರ್ ಪೇಪರ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಎಣ್ಣೆ ಹಾಳೆ ಕವರ್ ಬರುತ್ತಲ್ಲ, ಅದರಿಂದಲೂ ಸಹ ತಟ್ಬೋದು. ಇದ್ರ ಮೇಲ್ಗಡೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಕೊಂಡು ಇಲ್ಲಿ ನಾನು ಒಂದು ಉಂಡೆ ಆಕಾರ ತೊಗೊಂಡು ಇದನ್ನು ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ತೊಗೊಂಡಿರೋ ಹಿಟ್ಟಿಗೆ ನೀವು ಒಂದು 5ರಿಂದ 6 ಜನಕ್ಕೆ ಈಸಿಯಾಗಿ ಆಗುತ್ತೆ ಇದು. ಅಷ್ಟು ಹಿಟ್ಟಾಗುತ್ತೆ ಒಂದು ಬೌಲಲ್ಲಿ ತೊಗೊಂಡು ಮಾಡಿದರೆ 6 ಜನ ಈಸಿಯಾಗಿ ತಿನ್ಕೋಬೋದು. ನೋಡಿ, ಎಲ್ಲನೂ ಚೆನ್ನಾಗಿ ತಟ್ಕೋತಾ ಇದ್ದೀನಿ. ಕೈಗೆ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಇದನ್ನು ನೋಡಿ ಕೈನ ಒದ್ದೆ ಮಾಡ್ಕೊಂಡ್ಬಿಟ್ಟು ಈ ಥರ ತಟ್ಕೊಂಡೋಗಿ ಅಂಟ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಯಾವಾಗ ಅಂಟುತ್ತೆ ಅನಿಸುತ್ತಲ್ಲ ಆವಾಗ ಮತ್ತೆ ಕೈ ನೀರಲ್ಲಿ ಅದ್ಬಿಟ್ಟು ಮತ್ತೆ ತಟ್ಟಬೇಕಾಗುತ್ತೆ. ನೀವು ಎಷ್ಟು ತೆಳುವಾದರೂ ಬೇಕಾದರೂ ತಟ್ಕೋಬೋದು. ನೋಡಿ, ಈ ಥರ ಎಲ್ಲನೂ ಹೊಂದಿಸ್ಕೊಂಡು ಹೊಂದಿಸ್ಕೊಂಡು ನಾನಿಲ್ಲಿ ತಟ್ತಾ ಇದ್ದೀನಿ. ಎಡ್ಜಸ್ಸು ಬಿಟ್ಕೊಂಡ್ರೆ ಅದನ್ನು ಹೊಂದಿಸ್ಕೊಂಡು ಮತ್ತೆ ನೀವು ತಟ್ಟಬೇಕಾಗತ್ತೆ. ನೋಡಿ, ಎಷ್ಟು ಈಸಿಯಾಗಿದೆ ಇದು. ನೀವು ಬಟರ್ ಪೇಪರ್ ಇಲ್ಲ ಅಂದರೆ ನೀವು ಎಣ್ಣೆ ಹಾಳೆ ಅಥವಾ ಒಂದು ವೈಟ್ ಕಲರ್ ಬಟ್ಟೆ ಮೇಲೆ ಬಟ್ಟೆನ ನೀರಲ್ಲಿ ಅದ್ಬಿಟ್ಟು ಅದ್ರ ಮೇಲೆ ತಟ್ಟಿ ಈಸಿಯಾಗಿ ನೀವು ಹೆಂಚು ಮೇಲೆ ಎತ್ತಾಕ್ಬೋದು. ನೋಡಿ, ಈ ಥರ ತಟ್ಕೊಂಡು ಎಷ್ಟೊಂದು ಈಸಿಯಾಗಿ ಎಷ್ಟೊಂದು ದೊಡ್ಡಕ್ಕೆ ಬೇಕಾದ್ರೂ ಇದನ್ನು ತಟ್ಕೋಬೋದು. ನೋಡಿ, ಇದನ್ನ ಇವಾಗ ನಾನು ಹೆಂಚು ಮೇಲೆ ಹಾಕ್ತಾಯಿದ್ದೀನಿ. ನೋಡಿ, ಹೆಂಚು ಕಾಯ್ತಾ ಇದೆ. ಇದ್ರ ಮೇಲ್ಗಡೆ ಇಲ್ಲಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಒಂದು ನಿಮಿಷದಷ್ಟು, ಒಂದು ಅರ್ಧ ನಿಮಿಷದಷ್ಟು ಇದನ್ನು ಪ್ರೆಸ್ ಮಾಡಿದರೆ ಸಾಕು, ಈಸಿಯಾಗಿ ಬರುತ್ತೆ, ಬಿಟ್ಕೊಂಬರುತ್ತೆ ಇದು. ಮತ್ತು ಒಂದು ಟಿಪ್ಸ್ ಫ್ರೆಂಡ್ಸ್ ಇಲ್ಲಿ ಏನಂದರೆ, ನೀವು ಇದನ್ನು ಬೇಯ್ದೇ ಹಾಗೇ ಎತ್ತಾಕಿದರೆ ನೀವು ಕಟ್ಟಾಗುತ್ತೆ ಇದು. ಇದು ಪೂರ್ತಿಯಾಗಿ ಬೇಯಬೇಕು. ಅಂದರೆ ಒಂದು ಸೈಡು ಚೆನ್ನಾಗಿ ಕೆಂಪಾಗಿ ಬೇಯ್ದ ಮೇಲೆ ನೀವು ಎತ್ತಾಕಿದರೆ ಇದು ಕಟ್ಟಾಗಲ್ಲ. ಹಾಗೇ ಎತ್ತಾಕ್ಬಿಟ್ರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಅದೊಂದು ಮೈಂಡಲ್ಲಿರಲಿ. ನೋಡಿ, ಇದೊಂದು ಮುಚ್ಚಿಬಿಟ್ಟು ನಾನಿಲ್ಲಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಬೇಯ್ದ ಮೇಲೆ ಇದನ್ನು ಎತ್ತಾಕಬೇಕಾಗತ್ತೆ ಚೆನ್ನಾಗಿ. ಇನ್ನೊಂದು ಸ್ವಲ್ಪ ಇರಲಿ ಇದು. ಬೆಂದಾದಮೇಲೆ ನಾವಿಲ್ಲಿ ಎತ್ತಾಕೋಣ. ನೋಡಿ, ನೋಡಿ ಎಷ್ಟೊಂದು ಈಸಿಯಾಗಿ ಬಂತು. ಈ ಥರ ಎಲ್ಲನೂ ಇದನ್ನು ಮಾಡಿಕೊಂಡು ಎರಡು ಆ ಬದಿಲೂ ಸಹ ಇನ್ನೊಂದು ಸರಿ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬೇಯಿಸ್ಕೊಳ್ಳೋಣ. ಇದನ್ನು ಹೀಗೇ ಎಷ್ಟೊತ್ತವರೆಗೂ ಜಾಸ್ತಿ ಹೊತ್ತಲ್ಲಿ ಬೇಯಿಸಿದರೆ ಗರಿಯ ಗರಿಯಾಗಿ ಬರುತ್ತೆ. ಇಲ್ಲ ಒಂದು ಸ್ವಲ್ಪ ನಿಧಾನಕ್ಕೆ ಬೇಗನೆ ತೆಗೆದುಬಿಟ್ರೆ ನಾವು ಸಾಫ್ಟಾಗಿರುತ್ತೆ ರೊಟ್ಟಿ ಇದು. ಹಾಗೆ ಅಕ್ಕಿ ರೊಟ್ಟಿನ ನಾವು 2-3 ಮೆಥಡಲ್ಲಿ ಮಾಡ್ಬೋದು. ಇದು ಒಂದು ಮೆಥಡು. ಇನ್ನೊಂದು ಮೆಥಡನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ನಾನಿಲ್ಲಿ ಶೇರ್ ಮಾಡ್ಕೋತೀನಿ. ನೋಡಿ, ಇದಾಗಿದೆ. ಇದು ಎರಡು ಬದಿಲು ಚೆನ್ನಾಗಿ ಬೆಂದಿದೆ. ನೋಡಿ, ಎರಡು ಬದಿಲು ಬೆಂದರೆ ಮಾತ್ರನೇ ಇದು ಈ ಥರ ಹೊರಡಾಡ್ಸ್ಕೊಂಡು ಚೆನ್ನಾಗಿ ಎತ್ತಾಕೋಬೋದು. ಇಲ್ಲಾಂದರೆ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ನಿಧಾನಕ್ಕೆ ಇದನ್ನೇ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಅದನ್ನು ತೆಕ್ಕೋತಾ ಇದ್ದೀನಿ. ತುಂಬ ಸಾಫ್ಟಾಗಿ ಬಂದಿರುತ್ತೆ ಫ್ರೆಂಡ್ಸ್ ಇದು ರೊಟ್ಟಿ. ನೋಡಿ, ನಾನು ಇನ್ನೊಂದನ್ನು ನಾನಿಲ್ಲಿ ತಟ್ಕೊಂಡ್ಬಿಟ್ಟು ಇದಕ್ಕೆ ಹಾಕ್ಕೊಂಡು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ ಬೇಯಿಸ್ಕೊಂಡು.
ಇದಕ್ಕೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿನ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಆಲ್ ಅನ್ನೋ ಆಪ್ಷನ್ನ ಮೇಲೆ ಕ್ಲಿಕ್ ಮಾಡಿದರೆ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ಸ್ ಎಲ್ಲ ನಿಮಗೆ ಬೇಗನೆ ಬರುತ್ತೆ. ನೋಡಿ, ಇದನ್ನೊಂದು ಸಹ ಬೇಯಿಸ್ಕೊಂಡು ನಾನಿಲ್ಲಿ ತೆಗೆದು ತೋರಿಸ್ತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. Thank you, bye.